ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಕೊಬ್ಬರಿ ಸಾರು ಯಾವ ಥರ ಮಾಡೋದಂತ ಮಾಡಿ ತೋರಿಸ್ತಾ ಇದ್ದೀನಿ. ಸುಲಭವಾಗಿ ಮಾಡ್ಕೋಬೋದು. ಮನೇಲಿ ತರಕಾರಿ ಬೇಳೆ ಇಲ್ಲದಿರುವಾಗ ಒಂದು ಬಟ್ಲು ಕೊಬ್ಬರಿ ಇದ್ದರೆ ಸಾಕು, ಈಸಿಯಾಗಿ ಮನೆ ಮಂದಿಗೆಲ್ಲ ಸಾರು ಮಾಡ್ಕೋಬೋದು. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇದಕ್ಕೆ ಬೇಕಾಗಿರೋದಂಥ ಸಾಮಾನು: ಒಂದು ಬಟ್ಲು ಕೊಬ್ಬರಿ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ. ಕೊತ್ತಂಬರಿ ತೊಗೊಂಡಿದ್ದೀನಿ, ಟೊಮೆಟೊ ತೊಗೊಂಡಿದ್ದೀನಿ ಒಂದು ಸಣ್ಣ ಸೈಜು. ಇಲ್ಲಿ ಎರಡು ಮೂರು ಕಾಳು ಮೆಣಸು, ಎರಡು ಲವಂಗ ಮತ್ತು ಮೆಂತ್ಯ ಕಾಳು, ಚಕ್ಕಿ, ಧನಿಯಾ ತೊಗೊಂಡಿದ್ದೀನಿ. ಎಲ್ಲವನ್ನು ಹುರ್ಕೊಳ್ಬೇಕೀಗ. ಇಲ್ಲಿ ನೋಡ್ರಿ, ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿಗಿಟ್ಟು ಕಡಾಯಿಗೆ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಚಕ್ಕೆ ಹಾಕಿದ್ದೀನಿ. ಈಗ ಒಂದು ಟೀ ಸ್ಪೂನು ಇಲ್ಲಾಂದರೆ ಎರಡು ಟೀ ಸ್ಪೂನ್ ಎಣ್ಣೆ ಹಾಕೋದು. ನೋಡಿರಿ, ಕ ತೊಗೊಂಡಿರೋಂಥ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಗ್ಯಾಸನ್ನು ಸ್ಲೋ ಅಲ್ಲಿ ಇಟ್ಟು ಹುರ್ಕೊಳ್ಬೇಕು, ಇಲ್ಲಾಂದ್ರೆ ಹತ್ತಿ ಬಿಡ್ತಾವು. ಮಿಕ್ಸರ್ ಜಾರಿಗೆ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಟೊಮಾಟಿ, ಕೊತ್ತಂಬರಿ ಎಲ್ಲವನ್ನು ಹಾಕಿದ್ವಿ. ಈಗ ಹುರಿದಂಥ ಮಸಾಲೆ ಹಾಕ್ಕೊಳ್ಳೋದಕ್ಕೆ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಹಾಕಿ ಅಗತ್ಯ ಇರೋಷ್ಟು ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ಬೇಕು ಅದನ್ನ. ಇಲ್ಲಿ ನೋಡ್ರಿ, ರುಬ್ಕೊಂಡು ಬಂದಾಯಿತು. ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೈಡಿಗಿಟ್ಟು ಒಗ್ಗರಣೆ ಹಾಕ್ಕೊಳ್ಳೋ. ಈಗ ಒಗ್ಗರಣೆ ಹಾಕ್ಲಿಕ್ಕೆ ಒಂದು ಪಾತ್ರೆ ಒಗ್ಗರಣೆ ಇಟ್ಟು ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಒಗ್ಗರಣೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ನಾಲ್ಕರಿಂದ ಐದು ಸ್ಪೂನು ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಕರಿಬೇವು ಹಾಕಿದ್ದೀನಿ. ಬೆಳ್ಳುಳ್ಳಿ ತೊಗೊಂಡಿದ್ದೆ, ಒಂದು ಗಡ್ಡೆ ಜಜ್ಜಿ ಸುಪ್ಪಿ ತೆಗೆದು ಜಜ್ಜಿಬಿಟ್ಟು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿಸ್ಕೊಳ್ಬೇಕು ಎಣ್ಣೆಯಲ್ಲಿ ಬೆಳ್ಳುಳ್ಳಿ. ಏನು ತೊಗೊಂಡಿದ್ದೆ, ಒಂದು ಕಟ್ ಮಾಡಿ ಮೀಡಿಯಮ್ ಸೈಜ್ದು ಟಮಾಟಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಂದರೆ ಟಮಾಟೆ ಜಲ್ದಿ ಸಾಫ್ಟ್ ಆಗ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಪುಡಿಗೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಚಮಚದಷ್ಟು. ಒಂದು ಚಮಚ ಗರಂ ಮಸಾಲೆ ಸೇರಿಸ್ತಾ ಇದ್ದೀನಿ, ಟೀ ಸ್ಪೂನಲ್ಲೇ ಒಂದು ಚಮಚದಷ್ಟು. ಎಲ್ಲ ಮಿಕ್ಸ್ ಮಾಡಿ ಸಣ್ಣ ಉರಿ ಇಡಿ. ಒಗ್ಗರಣೆ ಹಾಕುವಾಗ ಉರಿ ಜೋರು ಇಟ್ಬಿಟ್ರೆ, ಗ್ಯಾಸನ್ನು ಜೋರಿಟ್ಟಾಗ ಒಗ್ಗರಣೆ ಹಾಕುವಾಗ ರುಚಿನ ಹಾಳಾಗುತ್ತೆ. ಎರಡರಿಂದ ಮೂರು ಚಮಚ ಖಾರ ಹಾಕ್ಕೊಳ್ತಾ ಇದ್ದೀನಿ ಸಣ್ಣ ಚಮಚಲೆ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನೀವು ಎಷ್ಟು ಹಾಕ್ಕೊಳ್ತೀರ ಅಂದದು. ಖಾರ ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಉರಿಯನ್ನು ಸ್ಲೋ ಇಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಎರಡು ನಿಮಿಷ ಬಿಡಬೇಕು. ಎಲ್ಲ ಖಾರ, ಉಪ್ಪು, ಮಸಾಲೆ ಹಿಡ್ಕೊಳ್ಬೇಕು ಅದು ಟಮಾಟಿಗೆ ಎಣ್ಣೆ ಬಿಡೋ ತನಕ. ಮಸಾಲೆ ಎಲ್ಲ ಮಿಕ್ಸ್ ಆಗಿ ಎಣ್ಣೆ ಬಿಟ್ಕೊಂಡಿದೆ. ಈ ಟೈಮ್ನಲ್ಲಿ ರುಬ್ಬಿಟ್ಟಂಥ ಕೊಬ್ಬರಿ ಸೇರಿಸ್ತಾ ಇದ್ದೀನಿ. ಕೊಬ್ಬರಿ ಸೇರಿಸಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಸಣ್ಣ ಉರಿಯಲ್ಲಿ. ನೋಡಿರಿ, ಮಿಕ್ಸ್ ಮಾಡ್ಕೊಂಡು ಆಯ್ತು. ಈಗ ಅದೇ ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಅಡುಗೆ ಸೈಡಿ ಹಾಕೊಳ್ತಾ ಇದ್ದೀನಿ.
ನೀರು ಸೇರಿಸಿ ಅದಕ್ಕೂ ಹುಳಿ ಹಾಕಬೇಕು ಸ್ವಲ್ಪ. ಒಂದು ಅರ್ಧ ನಿಂಬೆ ಗಾತ್ರದಷ್ಟು ಹುಳಿ ನೆನೆಸಿಟ್ಟಿದ್ದೆ, ಸೇರಿಸ್ತಾ ಇದ್ದೀನಿ ಈಗ. ಒಂದು ಅರ್ಧ ನಿಂಬೆ ಗಾತ್ರದಷ್ಟು, ಜಾಸ್ತಿ ಏನು ಬೇಡ. ಈಗ ಬೇಸಿಗೆ ಆಗೋ ಕಾರಣದಿಂದ ಸ್ವಲ್ಪ ಹುಳಿ ಹಾಕಿದ್ರೆ ಜಲ್ದಿ ಹಾಳಾಗೋದಿಲ್ಲ, ಇಲ್ಲಾಂದ್ರೆ ಹಳಸ್ಬಿಡ್ತೈತೆ ಅಡಿಗೆ. ನೋಡಿರಿ, ಈಗ ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಸೇರಿಸಿದ್ದೀನಿ. ಈಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಹಾಕಲೇಬೇಕು ಹುಳಿ ಹಾಕಿದ ಮೇಲೆ, ಇಲ್ಲಾಂದ್ರೆ ರುಚಿ ಬರೋದಿಲ್ಲ ಅದು. ಈ ಹದ ಇದ್ದರೆ ಸಾಕು. ನಿಮ್ಗೆ ಇನ್ನೂ ಇದಕ್ಕಿಂತ ತಿಳಿಬೇಕಂದ್ರೂ ಮಾಡ್ಕೊಬೋದು, ಇದಕ್ಕಿಂತ ಗಟ್ಟಿ ಬೇಕಂದ್ರೆ ನೀರು ಸ್ವಲ್ಪ ಹಾಕ್ಕೊಬೋದು. ಈಗ ಎರಡು ಕುದಿ ಬರಬೇಕಿದು. ನೋಡಿರಿ, ಈ ಕುದಿ ಬಂತು. ಹಿಂಗೆ ಒಂದು ಎರಡು ಕುದಿ ಬಂದರೆ ಸಾಕು, ಜಾಸ್ತಿ ಕುದಿಸ್ಲಿಕ್ಕಿಲ್ಲ ಇನ್ನೇನು ಕೊಬ್ಬರಿ ಸಾರು. ಕುದಿ ಟೈಮ್ದಾಗ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿಟ್ಟಿದ್ದೆ, ಹಾಕ್ಕೊಳ್ತಾ ಇದ್ದೀನಿ. ಒಂದು ಕುದಿ ಬಂದಿದೆ, ಸಾಕಾಗಿ. ಈ ಟೈಮ್ದಲ್ಲಿ ಉಪ್ಪು ಖಾರ ನೋಡಿ ಚೆಕ್ ಮಾಡಿಕೊಂಡು ಬೇಕಂದ್ರೆ ಮತ್ತೆ ಹಾಕೋಬೋದು. ನೋಡಿದ್ರೆಲ್ಲ ಯಾವ ಥರ ಕೊಬ್ಬರಿ ಸಾರು ಈಸಿಯಾಗಿ ಮಾಡ್ಕೊಳ್ಳೋದಂತ. ಒಂದು ತಟ್ಟಂತ ಒಂದು ಐದು ನಿಮಿಷ ಸಾಕು ಕೊಬ್ಬರಿ ಸಾರು ಮಾಡಲಿಕ್ಕೆ, ಸುಲಭವಾಗಿ ಮಾಡ್ಕೋಬೋದು.